ಬೇಂದ್ರೆಯವರ ಈ ಇಳಿದು ಬಾ ತಾಯಿ ಅಭಿನಂದನ ಗ್ರಂಥದಲ್ಲಿರುವಂತಹ ಈ 22ನೆಯ ಪ್ರಕರಣ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಶ್ರೀ ವಿನಾಯಕ ಕೃಷ್ಣ ಗೋಕಾಕರಿಂದ ಬರೆದಲ್ಪಟ್ಟಿದೆ. ಬೇಂದ್ರೆಯವರ ಅರಳು ಮರಳು ಅಥವಾ ಅರಳು ಮರಳಿ <laughs> ಎಲ್ಲ ಒಂದೇ. ಅರಳು ಇದರಲ್ಲಿ 5 ಕವನ ಸಂಕಲನಗಳಿವೆ. 500 ಪುಟ ಮಿಕ್ಕಿದಂತಹ ಗ್ರಂಥ ಇದು. 500 ಪುಟ ಮುಕ್ಕಿದಂತಹ ಗ್ರಂಥ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಇದಕ್ಕೆ ದೊರೆತದೆ. 400ಕ್ಕೂ ಹೆಚ್ಚು ಕವನಗಳು ಇಲ್ಲಿವೆ. ಹೀಗಾಗಿ ಇದಕ್ಕೊಂದು ಮುನ್ನುಡಿ ಬರೀಬೇಕಾದ್ರೆ ಸಹಜವಾಗಿ ಶ್ರೀ ಗೋಕಾಕರು ಅನೇಕ ವಿಷಯಗಳ ಬಗ್ಗೆ ಇಲ್ಲಿ ನಮೂದಿಸಿಲ್ಲ. ಕೇವಲ 12 ಪುಟ ಬರೆದಿಟ್ಟಿದ್ದಾರೆ. ಒಂದು 30 ಪುಟ ಆಗಿದ್ದರೆ ಏನಾದರೂ ಎಲ್ಲವನ್ನೂ ಅವಲೋಕಿಸಬಹುದಾಗಿತ್ತೇನೋ, ಅಥವಾ ನಮಗದು ಅಪೇಕ್ಷೆ ಇತ್ತೇ ಇತ್ತು. ಬೇಂದ್ರೆಯವರ ಕಾವ್ಯ ಪ್ರಕಾರಗಳ ವೈವಿಧ್ಯ ಎಷ್ಟೊಂದು ಸಂಕೀರ್ಣವಾಗಿದೆ ಎಂಬುದು ಇಲ್ಲಿಯ ಕವನಗಳ ಮೇಲಿಂದ ಗೊತ್ತಾಗುತ್ತದೆ ಅಂತ ಬರ್ತಾರೆ. ಪ್ರತಿಭಾವಂತ ಕವಿ ಯಾವಾಗಲೂ ಪ್ರಯೋಗಪ್ರಿಯ, ಪ್ರಗತಿಪರ. ಮೊದಲು ಕಾಣದಿದ್ದ ಸೊಬಗಿನ ಸಾಹಸಕ್ಕೆ ಅವನು ಮತ್ತೆ ಕೈ ಹಾಕುತ್ತಾನೆ. ಅನೇಕ ನವೀನ ಕಾವ್ಯ ಮುಖಗಳಲ್ಲಿ ಈ ಪ್ರಗತಿಯು ಕಾಣಿಸಿಕೊಳ್ಳುತ್ತದೆ. ಬೇಂದ್ರೆಯವರ ಅರಳು ಮರಳಿನಲ್ಲಿ ಈ ಮರಳುವಿಕೆಯನ್ನು ಮೀರಿ ನಿಂತ ಅರಳುಗಳ ಚಂದವನ್ನು ನಾವೀಗ ನೋಡಬೇಕಾಗಿದೆ. ಕೆಲವು ಕವನಗಳನ್ನು ಕೊಡ್ತಾರೆ, ಅವುಗಳ ಶಿರೋನಾಮೆಯನ್ನಷ್ಟೇ ಕೊಡ್ತಾರೆ, ಕೊಟ್ಟು ಸ್ವಲ್ಪ ವಿವರಣೆಯನ್ನು ಕೊಡ್ತಾರೆ. ಹೃದಯ ಸಮುದ್ರ, ಮಹಾಪ್ರಸ್ಥಾನ, ಇಂದ್ರಜಾಲ, ಚೈತಾಲಯ, ಕಣಸೋ ಕವನಗಳಲ್ಲಿ ನವೀನವಾದ ಅಂತರ್ದೃಷ್ಟಿಯೊಂದು ಫಲಿಸಿದೆ ಅಂತ. ಎರಡನೇದಾಗಿ ಇರುವೆ ಅರಿವೆ ಅದೇ ದೇವ ಕೇಳಿರೊಂದು ಸೋಜಿಗ, ಕೇಳಿ ನುಡಿ, ಕಿಡಿಕಿಡಿ ಮೊದಲಾದ ಕವಿತೆಗಳಲ್ಲಿ ಪರಿಣಿತ ಜ್ಞಾನದ ಮಿತ್ರ ಸಮ್ಮಿತ ತಿಳಿ ತಿಳಿಯಾಗಿ ನಿಂತು ಹಿತವಾಗಿ ಬುದ್ಧಿಗೆ ಬೆಳಕಾಗಿದೆ.
ಮೂರನೆಯದಾಗಿ ವೈದಿಕ ಛಂದಸ್ಸಿನ ಸಪ್ತಕಲಾ, ಸ್ವಪ್ನನೌಕೆ, ಪ್ರತೀಕ್ಷಾ ಸಮಾಧಿ ಮೊದಲಾದ ಕವಿತೆಗಳಲ್ಲಿ ಕವಿಯು ತಾಳಲಯದ ಹೊಸತೊಂದು ಸೆಲೆಯನ್ನು ಗುರುತಿಸಿ ನಮಗೆ ಅವಗತವಾಗುತ್ತದೆ ಅಂತಾರೆ. ಆಮೇಲೆ ಮುಂದೆ ನಾಲ್ಕನೆಯದಾಗಿ ಏನು ಮಾಡ್ಯಾರ ಅವರು? ತುತ್ತಿನ ಚೀಲ, ದಶಾವತಾರ, ಮೊದಲಗಿತ್ತಿ ಇಂಥ ಒಂದು ಮೊದಲಾದ ಕವನ ವಸ್ತುಗಳಲ್ಲಿ ಕಂಡು ಬರ್ತದೆ ಮೂರನೇದ್ದೇನದು. ಇನ್ನು ನಾಲ್ಕನೆಯದಾಗಿ ಸಂಖ್ಯಾಂಕಿತ. ಈ ಕವನದಲ್ಲಿ ಸಾಂಖ್ಯವನ್ನೇ ಉತ್ತಮ ಕಾವ್ಯವಾಗಿ ಪರಿವರ್ತಿಸುವ ಇನ್ನೊಂದು ಪವಾಡ ನಮ್ಮ ಕಣ್ಣಿಗೆ ಬೀಳುತ್ತದೆ ಅಂತಾರೆ. ಐದನೇದಾಗಿ ಊರು ಮತ್ತು ಖಾಲ್ದಿಯ, ಮಧುವಾತ ಋತಾಯತೆ ಹಾಗೂ ದರಿದ್ರ ನಾರಾಯಣ ಎಂಬ ಕವನಗಳಲ್ಲಿ ಇನ್ನೊಂದು ಕಾವ್ಯ ಪ್ರಕಾರವನ್ನು ನಾವು ಕಾಣುತ್ತೇವೆ. ಇಲ್ಲಿ ಭಾವಗೀತದ ಚಲುವಿನೊಡನೆ ವಿಡಂಬನೆಯ ಒಗರು ಅವಿರಳವಾಗಿ ಬೆರೆತುಕೊಂಡಿದೆ. ಬೆರಕೆ ಕೈಯಲ್ಲಿಯೂ ಚಿತ್ರ ಚಿತ್ರ ಸೃಷ್ಟಿಯಲ್ಲಿಯೂ ಸಹ ಕಂಡುಬಂದಿದೆ. ಮಾನಮ್ಯ ದಿಬ್ಬದ ಮೇಲೆ ಕುಳಿತು ಪ್ರತಿಭಾವಂತನಾದ ಕವಿ ಬರೀ ತನ್ನ ಹಿಂದಿನ ವಿಜಯದಶಮಿಗಳನ್ನು ನೆನೆಸಿಕೊಂಡು ಕಾಲ ಕಳೆಯುವುದಿಲ್ಲ. ಯಾರು? ಬೇಂದ್ರೆಯವರು. ಬೇರೆ ದಿಗ್ವಿಜಯಗಳ ಸಾಹಸಕ್ಕೆ ಕೈ ಹಾಕುತ್ತಾನೆ. ಇಂತಹ ಅನೇಕ ಹೊಂಚುಗಳನ್ನು ಈ ಸಂಗ್ರಹ ಅರಳು ಮರಳಿ ಅಥವಾ ಅರಳು ಮರಳು ಕಲ್ಲಿ ನಾವು ಕಾಣುತ್ತೇವೆ ಅಂತಾರೆ. ಕೆಲವು ಸಣ್ಣ ಸಣ್ಣ ಉದಾಹರಣೆಗಳನ್ನು, ಸಾಲುಗಳನ್ನು ಕೊಡ್ತಾರೆ. ಅದರದರ ಕಾಲಕ್ಕೆ ಅದರದರ ಫಲಬಹುದು ಎಂಬ ತಿಳಿವು ಅವರ ಅಂತರಾಳಕ್ಕೆ ಒಂದು ಸಂತೃಪ್ತಿಯನ್ನು ತಂದಿದೆ. ಶಕ್ತಿ ಇಲ್ಲದ ಶಿವವು ಹುಸಿಯ ಶ್ರವವು ಎಂಬ ಶಿವಗರ್ಭ ಶಕ್ತಿಯನ್ನು ಅವರು ಆಹ್ವಾನಿಸುತ್ತಾರೆ. ಅನ್ನ ದಾಟಿ ಮುಪ್ಪ ಮೀರಿ ಸತ್ಯ ಸೇರಿದಾಗ ಆತ್ಮದ ಉದಯ ಎಂದು ಹೇಳುತ್ತಾರೆ. ಕಾಯಕವು ಕೈಲಾಸ, ಭಕ್ತರಿಗೆ ಉಪವಾಸ, ಶರಣರಿಗೆ ವನವಾಸ, ಉಳುವಿ ಹಾದಿ ಎಂದು ಸಮಾಜದ ಮೌಢ್ಯವನ್ನು ಕಂಡು ಅವರು ಸಂತೃಪ್ತರಾಗುತ್ತಾರೆ. ಜಗದಂಬೆಯನ್ನು ಈಚಲ ಮರವನ್ನಾಗಿಸಿ ಜನ ಮರೆ ಹೋಗುವುದನ್ನು ಕಂಡು ಅವರು ಅಸಹ್ಯಪಟ್ಟುಕೊಳ್ಳುತ್ತಾರೆ. ಹೀಗೆ ಅಲ್ಪ ಅಲ್ಪ ಸಾಲುಗಳ ಉದಾಹರಣೆಯನ್ನು ಮಾತ್ರ ಅವರು ನೀಡಿದ್ದಾರೆ ಇಷ್ಟು 400 ಕವನಗಳಲ್ಲಿ.
ನಮಗೆ ಸಾಲದಿದು, ಇನ್ನೂ ಆಗಬೇಕಾಗಿತ್ತು. ಎಂತೆಂಥ ಕವನಗಳ್ರಿ, ಏನೇನು ಬರೆದಾರ್ರಿ. ಅಬ್ಬ, ಆ ಕರಡಿ ಕುಣಿತ, ಹರಕೆ, ಕನ್ನಡ ನಾಡು ನುಡಿ, ರಮಣ ಹೃದಯ, ಅನುಭವಾಮೃತ, ಹೀಗೆ ಅನೇಕ ಅನೇಕ ಎಷ್ಟೊಂದು ಹೃದಯ ರಸ, ಅದು ಹೃದಯ ರಸ. ಅಬ್ಬ, ಆ ಅರವಿಂದರ ಒಂದು ಲೇಖನದ ಭಾವಾನುವಾದದು ಭಾಳ ಮಂದಿಗೆ ಗೊತ್ತಿಲ್ಲ. ಇಂಥ ಅದ್ಭುತವಾದ ಕವನಗಳನ್ನು ಇಲ್ಲಿ ವಿಮರ್ಶಿಸಲು ಸಾಧ್ಯವಾಗಿಲ್ಲ. ಯಾಕಂದರೆ ಒಂದು ಅಳತೆ ಇಟ್ಕೊಂಡಿದ್ದಾರೆ ಅವರು, ಅಷ್ಟೇ ಅಳತೆಗೆ ಮಾಡಬೇಕು ಅಂಥೇಳಿ. ಬೇಂದ್ರೆಯವರ ಶಬ್ದ ಸೃಷ್ಟಿಯಲ್ಲಿ ಕೆಲವೊಂದು ಚಮತ್ಕಾರಗಳು ಜರುಗುತ್ತವೆ. ಅವುಗಳನ್ನೆಲ್ಲ ಇಲ್ಲಿ ಕ್ರೋಢೀಕರಿಸುವುದಾಗದಿದ್ದರೂ ದಿಗ್ದರ್ಶನ ಸಾಧ್ಯ. ಶ್ಲೇಷವಿಲ್ಲದ ಭಾಷೆಯೇ ಅವರಿಗಿಲ್ಲ. ಅಂದರೆ ಸಾಕಷ್ಟು ವಿಸ್ತಾರವಾದ ನುಡಿಗಳಲ್ಲಿ ಒಂದು ಅರ್ಥಕ್ಕೆ ಅನೇಕ ಅರ್ಥಗಳನ್ನು ಕೊಡೋದಕ್ಕೆ ಶ್ಲೇಷ ಅಂತಾರೆ. ಸಾವಿರದ ಮನೆ ಒಂದು ಉದಾಹರಣೆ. ಸಾವಿರದ ಮನೆ ಎಂದಾಗ ಸಾವಿರವೆಂಬ ಸಂಖ್ಯಾವಾಚಕದೊಡನೆ ಸಾವು ಪ್ಲಸ್ ಇರದ ಎಂಬ ಸಂಧಿಯು ನಮ್ಮನ್ನು ಸಂಧಿಸುತ್ತದೆ ಅಂತ ಬರೀತಾರೆ ಗೋಕಾಕರು. ಪ್ರಾಸದ ಪ್ರೀತಿ ಶ್ಲೇಷದೊಡನೆ ಸೇರಿಕೊಂಡು ಪದ ಗುಂಪುಗಳನ್ನು ಕಟ್ಟುತ್ತದೆ. ಎಲ್ಲೆಲ್ಲಿಯೋ ಕಥೆಗಳೋ ಸಂಬಂಧಗಳೋ ಬಂದು ಬೇಂದ್ರೆಯವರನ್ನು ಆಕರ್ಷಿಸುವ ವಿಷಯವಿಲ್ಲ, ಶಬ್ದಗಳ ಆವರಣಗಳಾಗುತ್ತವೆ. ಅಬ್ಬ, ನಮಗೆ ಹೊಳೆಯುವ ಅರ್ಥಕ್ಕಿಂತ ಬೇಂದ್ರೆಯವರು ಹೇಳುವ ಅರ್ಥ ವಿಶಾಲವಾದುದು. ಅದನ್ನು ಕೇಳಿದ ಮೇಲೆ ಇದು ನಮಗೇಕೆ ಹೊಳೆಯಲಿಲ್ಲ ಎಂದು ನಾವು ವಿಹ್ವಲರಾಗುತ್ತೇವೆ. ಹೀಗೆ ಅವರ ಶಬ್ದಗಳಿಗೆ ಪ್ರತಿಮಾಯತೆಯಲ್ಲದೆ ಒಂದು ಬೌದ್ಧಿಕ ಉತ್ಕೃಷ್ಟವಿದೆ ಅಂತಾರೆ. ಆಮೇಲೆ ಫಾಲ್ಗುಣ ಹೋಗಿ ಚೈತ್ರೋದಯ ಬರಲಿದೆ, ತೆರೆಮರೆಯ ಕೆಳಗೆ ಗಂಭೀರ ಭಾವ ಸಿಂಧುವಿದೆ. ಅವರ ಉಪಾಸನೆ, ಅದರ ಉಪಾಸನೆಯೇ ಮುಖ್ಯ. ಏನಾಗ್ತಂದ್ರೆ ಅನಿರುದ್ಧ ಶಾಂತಿ ತಳಹದಿಯು ಅದುವೆ ಸಾಕ್ಷಿತ್ವ ಪ್ರಾಣಲಿಂಗ, ಪ್ರದ್ಯುಮ್ನ ಕೃತಿಯು ಮೂಡೀತು ಮೂತೆ ಮುಂದೆ ನಿಸ್ಸಂಗ ಶರಣರಂಗ, ಸಂಕರ್ಷಣಾಖ್ಯ ಜಯದೇವ ತರುವ ಮಹಲಿಂಗ ಭಾಗಭೋಗಿ ಶ್ರೀ ವಾಸುದೇವ ಮಾಯಾವಿ ಬರಲು ಲೀಲಾವತಾರವಾಗಿ ಅಂಥೇಳಿ ಬೇರೆ ಬೇರೆ ಮತಗಳ ತಿರುಳಿನ ಸಮನ್ವಯದ ದ್ವಾರವಾಗಿ ಜೀವನದ ಮೂಲ ಸೂತ್ರದಡೆಗೆ ನಮ್ಮನ್ನು ಕರೆದೊಯ್ಯುತ್ತಾರೆ. ಅವರ ಕವಿತೆಗಳಿಗೆ ಪ್ರತಿಮೆಗಳ ಸೂಕ್ಷ್ಮ ದೇಹವಿದ್ದಂತೆ ತತ್ವದ ಸಮಕಟ್ಟು ಇದೆ. ಇಲ್ಲಿಯ ಕಾವ್ಯ ಸೃಷ್ಟಿಯ ಸ್ಥೂಲ ನಕಾಶವೊಂದನ್ನು ಮಾತ್ರ ನಾನು ತೆಗೆದಿದ್ದೇನೆ ಅಂತ ಹೇಳ್ತಾರೆ. ಯಾರು? ಶ್ರೀ ಗೋಕಾಕರು. ನಮಸ್ಕಾರ.